ಒಬ್ಬರನ್ನ ಪ್ರೀತಿಸುವಂಥ ಟೀಮ್ ಇರಬೇಕು. ಓ, ಅವನಿಗೆ ಅವ್ನು ಬೆಳೆದ್ರೆ ನಾವು ಖುಷಿ ಪಡಬೇಕು, ನಾವು ಬೆಳೆದ್ರೆ ಅವ್ರು ಖುಷಿ ಪಡಬೇಕು. ಅವ್ರು ಯಾರು ಸಿಂಪಲ್ ಸಿಂಪಲ್ ವಿಷಯಕ್ಕೆಲ್ಲ ಕಿತ್ತಾಟ ಆಗ್ಬಿಡುತ್ತೆ. ನೀವು ಹೀರೋಯಿನ್ ಮೀಟ್ ಮಾಡೋಕ್ಕೆ ಅವ್ರು ಯಾರು ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ, ಯಾರೋ ಒಂದು ಹೀರೋಯಿನ್ನ ನೋಡ್ಕೊಂಡು ಬರೋಣ ಅಂದ್ರೆ ಒಂದು ನಾಲ್ಕೈದು ಜನ ಪಾರ್ಟ್ನರ್ ಆಗ ಅವ್ನು ಕರ್ಕೊಂಡು ಇವ್ರಿಗೆ ಬೇಜಾರು, ಇವ್ರು ಆ ಥರ ಚಿಕ್ಕ ಚಿಕ್ಕ ಸಿಲ್ಲಿ ವಿಷಯಗಳಿಗೆಲ್ಲ ಮನಸ್ತಾಪಗಳು ಬಂದ್ಬಿಡ್ತವೆ. ಇದು ನನಗೆ ಈ ನಮ್ಮ ಸಿನಿಮಾ ಈ ಒಂದು ಇದಕ್ಕೆ ಕೈ ಜೋಡಿಸಿದವರು ನಮ್ಮ ಹರಿಕೃಷ್ಣ, ಎಸ್ ಟಿ ಸೋಮಶೇಖರ್ ಅವರು, ಮಧು ಅವರು, ಸುಮಾರು ಜನ, ಮಂಜುನಾಥ್ ಅವರು ಎಲ್ಲ ಇಲ್ಲಿರೋರು. ಆ್ಯಕ್ಚುಲಿ ಏನಂತಂದ್ರೆ ನೋಡಿ, ನಾನು ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಸಿನಿಮಾ ರಂಗದಲ್ಲಿ ನಾನು ಕಲಾವಿದರಿಗೆ ದುಡ್ಡು ಕೊಟ್ಟು ಆ್ಯಕ್ಟ್ ಮಾಡಿಸಲ್ಲ. ಯಾಕೆ ಅಂತಂದ್ರೆ ನಿರ್ಮಾಪಕರದ್ದು ಸಮಸ್ಯೆ ತುಂಬಾ ಇದೆ, ತುಂಬಾ ಇದೆ ಅಂತಂದ್ರೆ ನನ್ಗೆ ಅನುಭವ ಆಗಿದ್ದು ಹೇಳ್ತೀನಿ. ನನ್ನ ಒಂದು ಸಾಂಗು ಇಂದ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಅವರೆಲ್ಲ ಆಮೇಲೆ ಬಿಹೇವ್ ಮಾಡಿದ ರೀತಿಯಲ್ಲಿ ನೋಡಿದ್ರೆ ಬೇಸರ ಅನ್ಸುತ್ತೆ. ಇವಾಗ ಆರ್ಟಿಸ್ಟ್ ಅಲ್ಲಿ ಎರಡು ತರ ಇರ್ತಾರೆ ಕಲಾವಿದರು. ಒಂದು ಪ್ರೊಫೆಷನಲ್ ಕಲಾವಿದರು ಇರ್ತಾರೆ, ಆಮೇಲೆ ಹಾಬಿ ಕಲಾವಿದರು ಇರ್ತಾರೆ. ಅಂದ್ರೆ ಜಸ್ಟ್ ಅವರೊಂದು ಇದಕ್ಕೋಸ್ಕರ ಮಾಡ್ತಾರೆ. ಪ್ರೊಫೆಷನಲ್ ಕಲಾವಿದರಿಗೆ ಅವ್ರಿಗೆ ಬೇಕೇ ಬೇಕು, ದುಡ್ಡು ಬೇಕು. ಅಂಥವ್ರಿಗೆ ನಾವು ದುಡ್ಡು ಕೊಡಬೇಕಾಗುತ್ತೆ, ಪೇಮೆಂಟ್ ಮಾಡಬೇಕಾಗುತ್ತೆ. ಹಾಬಿ ಅಂದ್ರೆ ಅವ್ರಿಗೆ ಬೇರೆ ಥರ ಎಲ್ಲ ಇರುತ್ತೆ. ಅವ್ರು ಏನೋ ಒಂದು ಕೆಲಸ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಿನಿಮಾದಲ್ಲಿ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡಾಗ ನಮಗೆ ಖರ್ಚು ಕಮ್ಮಿ ಆಗುತ್ತೆ, ದುಡ್ಡು ಕೊಟ್ಟಿಲ್ಲ ಅಂದ್ರೂ ಅಡ್ಜಸ್ಟ್ ಆಗುತ್ತೆ. ಪ್ಲಸ್ ಅವರಿಂದ ನಮಗೆ ಸಹಕಾರನೂ ಸಿಗುತ್ತೆ. ಏನಂತಂದ್ರೆ ಯಾವುದೋ ಒಂದು ಲೊಕೇಶನ್ ಬೇಕು, ಲೊಕೇಶನ್ ಬೇಕಂದಾಗ ಬನ್ನಿ ನಮ್ಮ ಮನೇಲೆ ಶೂಟಿಂಗ್ ಮಾಡ್ಕೊಡಿ ಅಂತಾರೆ. ಆಮೇಲೆ ಯಾವುದೋ ಒಂದು ಪ್ರಾಪರ್ಟಿ ಬೇಕು, ನಮ್ಮ ಹತ್ರನೇ ಇದೆ ಅಂತಾರೆ. ಅದೆಲ್ಲ ಮಾಡಿದಾಗ ಒಂದು ಒಳ್ಳೆ ಟೀಮ್ ಇದ್ರೆ ಒಳ್ಳೆ ಸಿನಿಮಾ ಮಾಡ್ಬೋದು. ಇದು ಡಿಸೆಂಬರ್ಗೆ ಬಿಡುಗಡೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೀವಿ. ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಅಕ್ಟೋಬರ್ 10ರಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಬಡ್ಜೆಟ್ ಹೆವಿ ಬಡ್ಜೆಟ್ ಆ ಥರ ಏನಿಲ್ಲ, ಕಂಟೆಂಟ್ ಹೆವಿ ಇದೆ. ಕಂಟೆಂಟಲ್ಲಿ ತುಂಬಾನೇ ಸ್ಟಫ್ ಇದೆ, ತುಂಬಾನೇ. ಆ ಸಿನಿಮಾ ಇವಾಗ ಫ್ರಾಡ್ ಋಷಿ ಅಂತ ಏನಂತೀರಾ, ಅಲ್ಲಿ ನೀವು ಆಚೆಗಡೆ ಬಂದಾಗ ನೀವು 1 ಕೋಟಿ ರೂಪಾಯಿ ಕೊಟ್ಟು ನೀವು ಒಂದು ಫ್ರಾಡ್ ಏನಾದ್ರು ನೀವು ಅನ್ನಲ್ಲ, ಆ ಥರ ಸಬ್ಜೆಕ್ಟು. ಹೋಗ್ತಾ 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 ಅದು ಇದಾಗುತ್ತೆ. ಇದ್ರ ಒಳ್ಳೆ ಹಾಡುಗಳಿದ್ದಾವೆ. ಆಮೇಲೆ ಸುಮಾರು ನಾನು ಮೂರು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಟೋಟಲ್ ಎಂಟು ಸಾಂಗ್ಗಳಿದ್ದಾವೆ. ತುಂಬ ಕಮ್ಮಿ ಬಡ್ಜೆಟಲ್ಲಿ ಮಾಡ್ತೀವಿ. ನನಗೆಲ್ಲ ಸಹಕಾರ ಕೊಟ್ಟ ಎಲ್ಲರಿಗೂ, ನಮ್ಮ ಶಂಕರ್ ಕ್ಯಾಮ್ರಾಮನ್ ನಮ್ಗೆ 20 ವರ್ಷದಿಂದ ನಮ್ಮ ಜೊತೆಲಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಶ್ರೀಗುರು, ಆ ಕ್ಯಾಮ್ರಾಮನ್ ಯಾವ ಥರ ಒಂದು 7 ಗಂಟೆಯಲ್ಲಿ, ನೈಟ್ 7 ಗಂಟೆಯಲ್ಲಿ ಡೇ ಶಾಟ್ ತೆಗೆದುಕೊಡೋದು ತೆಗೆದುಕೊಡ್ತಾರೆ. ಅಷ್ಟು ಒಂದು ನಮ್ಮ ಟೀಮ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ನಾಯಕಿಯರ ಬಗ್ಗೆ ಹೇಳ್ಬೇಕು. ಇದರಲ್ಲಿ ನಾಲ್ಕು ಜನ ನಾಯಕಿಯರು. ನಾಲ್ಕು ಜನ ನಾಯಕರು ಅಂತಂದ್ರೆ ನಾಲ್ಕು ಜನ ನಾಯಕರು ಏನಪ್ಪ ಇವು ಅನ್ನೋದೊಂದು ಇದು ಬರುತ್ತೆ. ಸಿನಿಮಾ ನೋಡಿದಾಗ ನಾಲ್ಕು ಜನರದ ಅವಶ್ಯಕತೆ ಇದೆ. ಸಬ್ಜೆಕ್ಟ್ ಬಂದ್ಬಿಟ್ಟು.